ಎಲ್ರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ರೂಪ ಮಾತಾಡ್ತಿರೋದು. ಇವತ್ತೇನು ತಗೊಂಬಂದಿನಂದ್ರೆ ಟಾಪಿಕ್ ನಿಮಗೆ ನಾನು ತೆಂಗಿನ ಗಿಡಗಳ ಪರಿಚಯ ಮಾಡ್ಬೇಕಂತ ಅಂದ್ಕೊಂಡೀನಿ. ತೆಂಗಿನ ಎರಡು ಪೇರ್ಲೆ ಗಿಡ ಅಂತೂ ಹುಟ್ಕೊಂಡಿದ್ದು ತನ್ನ ತಾನ ಖುಷಿಗೆ ಕರೆಕ್ಟ ಜಾಗದಾಗ ಹುಟ್ಕೊಂಡಾವು. ನನ್ನ ಖುಷಿಗೆ ಲಿಮಿಟ್ ಇರಲಿಲ್ಲ. ಅದಕ್ಕೆ ನಾನು ಇವತ್ತು ನಿಮ್ಗೆ ನಮ್ಮ ತೆಂಗಿನ ಗಿಡ, ಪೇರ್ಲೆ ಗಿಡ ಎಲ್ಲ ಗಿಡಗಳನ್ನು ತೋರಿಸ್ಬೇಕಂತ ಅಂದ್ಕೊಂಡೆ. ಬೆಳಗ್ಗೆ ಬೆಳಗ್ಗೆನೇ ಏಳು ಗಂಟೆಗೆ ನೀರು ಬರ್ತಾವು. ನೀರು ಹಿಡಿಬೇಕಲ್ರಿ ತೆಂಗಿನ ಗಿಡಕ್ಕೆ. ಎರಡು ನಳ ಅದಾವು. ತೆಂಗಿನ ಗಿಡಕ್ಕೆಲ್ಲ ನೀರು ಹಿಡಿಬೇಕನ್ನೋ ಕಾರಣಕ್ಕೆ ಎರಡು ದಿನಕ್ಕೊಮ್ಮೆ ಬರ್ತಾವೆ. ಅದಕ್ಕೆ ತೆಂಗಿನ ಮರಗಳನ್ನೆಲ್ಲ ತೋರಿಸ್ಬೇಕು ನಿಮ್ಗೆ, ಯಾವ ಥರ ಹಚ್ಚೀನಿ, ಯಾವ ಥರ ಬೆಳಿತಾವೆ. ನೆಕ್ಸ್ಟ್ ಟಾಪಿಕ್ನಾಗ ಅದಕ್ಕೆ ಗೊಬ್ಬರ ಗಿಬ್ಬರ ಏನು ಹಾಕಿರ್ತೇನೆ ಅಂತಂದು ನಾನು ನಿಮ್ಗೆ ಹೇಳ್ತೀನಿ. ಈಗ ತೆಂಗಿನ ಗಿಡ ಪರಿಚಯ ಮಾಡ್ಕೊಳ್ಳೋಣ ಅಂತ ಬರ್ರಿ. ಈಗ ನಾನು ಹೊರಗಡೆ ಬಂದು ನೋಡಿರಿ, ಹೊರಗೆ ಬಂದೆ. ಈಗ ಹೊರಗೆ ನೀರು ಬರಾಕತ್ತಾವು. ಬೆಳಗ್ಗೆ ಏಳು ಗಂಟೆ ಆಗಿತ್ತು. ನೀರು ಬಂದವು, ಸಣ್ಣಗೆ ಬರಾಕತ್ತಾವು. ಈಗ ನೀರು ಹಿಡಿಯೋಣಂತ ನಾನು ಯಾವ್ಯಾವ ಗಿಡಗಳು ಹಚ್ಚಿನಂತಂದು ತೋರಿಸ್ತಾನೆ ನಾನು ನಿಮ್ಗೆ. ಹಾಂ, ಬಂದ ಬಿಟ್ಟು ನೋಡಿರಿ ನೀರು. <laughs> ನನ್ನ ಖುಷಿಗಂತೂ ಲಿಮಿಟ ಇಲ್ಲರಿ. ನನಗೆ ಭಾಳ ಇಷ್ಟ ನೀರು ಆಟ ಆಡೋಕಂದ್ರೆ ಭಾಳ ಇಷ್ಟ. ನಮ್ಮೂರು ಬೆಣ್ಣೆಹಳ್ಳ ದಂಡಿಗಿರೋ ಕಾರಣಕ್ಕೆ ನೀರಿನ ಪ್ರಾಬ್ಲಮ್ ಏನಿಲ್ಲ, ಜಾಸ್ತಿ ನೀರು ಅದಾವು. ಆದ್ರೆ ಇಲ್ಲ ಬೇಸಿಗೆ ಆಗಿರೋದ್ರಿಂದ ಕಡಿಮೆ ಬಿಡ್ತಾರೆ ರೀ. ಬೇಸಿಗೆ ಕಾಲದಾಗ ಗಿಡಗಳೆಲ್ಲ ಒಣಗಬಾರ್ದಲ್ಲ, ಆ ಕಾರಣಕ್ಕಾಗಿ ನಾ ಸ್ವಲ್ಪ ಗಿಡಗಳು ಹಚ್ಚೀನಿ. ನಮ್ಮ ಜಾಗದಾಗ ಏನಿಲ್ಲ ಅಂದ್ರೆ ಒಂದು ಮೂವತ್ತು ನಲ್ವತ್ತು ತೆಂಗಿನ ಗಿಡ ಹಚ್ಕೋಬೋದು. ಆದ್ರೆ ನೀರಿನ ಅಭಾವ ಇರೋದ್ರಿಂದ ಸ್ವಲ್ಪ ಹಚ್ಕೊಂಡೀನಿ ನೋಡಿರಿ. ನೀರು ಹೆಂಗೆ ಬರಾಕತ್ತಾವು, ಎರಡು ದಿನಕ್ಕೊಮ್ಮೆ ಬರ್ತಾವ್ರಿ. ನೀರಿನ ಹಬ್ಬನ ಮಾಡಿಬಿಡ್ತೇನೆ ನಾನಂತೂ. ಗಿಡಕ್ಕೆಲ್ಲ ಬಿಡಾಕ ಅವಕ್ಕೆಲ್ಲ ನಂಗೆ ಗಿಡ ಹಚ್ಚಕ್ಕಂದ್ರೆ ಭಾಳ ಇಷ್ಟ ನನಗೆ. ಮಲ್ಲಿಗೆ ಹೂವಿನ ಗಿಡ ನೋಡಿರಿ ಇದು ತನ್ನ ತಾನೇ ಹುಟ್ಕೊಂಡು ಇದು ಮಾವಿನ ಹಣ್ಣಿಂದ ತಿಂದು ಕೊಟ್ಟಪ್ಪ ಒಗದಿದ್ನ್ಯಾ, ಅದು ಹತ್ಕೊಂಡ್ಬಿಟ್ಟೈತಿ ತೆಂಗಿನ ಇದು ಮಾವಿನ ಗಿಡ. ಒಂದು ವರಮಹಾಲಕ್ಷ್ಮಿ ಗಿಡ ಅಂತೂ ಇವಾಗ ಎರಡು ವರ್ಷದ್ದಾಯ್ತು. ಅದು ಎಷ್ಟು ಚೆನ್ನಾಗಿ ಬೆಳ್ದೈತೆ ಅಂದ್ರೆ ನನ್ನ ಹಿಂದೆ ಐತೆ ನೋಡಿರಿ. ಅದ್ರ ಪಕ್ಕಕ್ಕನ ಎಕ್ಕಿ ಗಿಡ ಹುಟ್ಕೊಂಡ್ಬಿಟ್ಟೈತಿ. ಪೇರ್ಲೆ ಗಿಡ ನೋಡ್ರಿ, ಇವು ಎರಡು ತನ್ನ ತಾನೇ ಹುಟ್ಕೊಂಡವು. ನಾನು ಅಗಿನೂ ತಂದಿಲ್ಲ, ಏನೂ ಮಾಡಿಲ್ಲ, ಅಷ್ಟು ಖುಷಿ ಆಗೈತಿ. ಇದು ವರಮಹಾಲಕ್ಷ್ಮಿ ಗಿಡ ಎರಡು ವರ್ಷ ಆಯ್ತು ರೀ. ತೆಂಗಿ ಇದು ಮಾವಿನ ಗಿಡ, ಮಲ್ಲಿಗೆ ಹೂವಿನ ಗಿಡ ಹಚ್ಕೊಂಡೀನಿ ಅಲ್ಲೇ ನಾನು. ಅದಕ್ಕೆ ನೀರು ಬಿಡಾಕತ್ತೀನಿ. ಇವಾಗ ನೀರು ಹೋಗಲಿ ಅಲ್ಲಿವು. ಉಳ್ಕೆ ಗಿಡ ಎಲ್ಲ ನಿಮ್ಗೆ ತೋರಿಸ್ತೇನಂತ ಬರ್ರಿ. ನೆಕ್ಸ್ಟ್ ಇದು ನಮ್ಮ ಮನೆ ಗೃಹ ಪ್ರವೇಶ ಮಾಡೋ ಮುಂದೆ ಕಾಯಿ ಇಟ್ಟಿದ್ದ, ಆ ಕಾಯಿನೂ ಚಿಗುತ್ಬಿಟ್ಟಿತ್ತು, ಅದನ್ನೂ ಹಚ್ಕೊಂಡೀನಿ. ಇಷ್ಟು ಹತ್ರ ಐತಿ. ಇದನ್ನು ಮೂರು ವರ್ಷ ಆಯ್ತು ನಾವು ಹಚ್ಕೊಂಡಿದ್ದು. ಎಕ್ಕಿ ಗಿಡ ತನ್ನ ತಾನೇ ಹತ್ಕೊಂಡೈತ್ರಿ. ಇದು ಬಿಳಿ ಎಕ್ಕದ ಗಿಡ ಭಾಳ ಶ್ರೇಷ್ಠ ಅಂತ. ಅದಕ್ಕೆ ನಮ್ಮ ಮನೆ ಮುಂದೆ ಬಲಕ್ಕನ ಹುಟ್ಕೊಂಡ್ಬಿಟ್ಟೈತಿ ತಾನ. ಹೀಗಾಗಿ ನಾನು ದಿನ ಪೂಜೆ ಮಾಡ್ತೀನಿ ರೀ ಇದಕ್ಕೆ. ನಮ್ಗೆ ಭಾಳ ಚಲೋನ ಆಗೈತಿ. ಎಕ್ಕಿ ಗಿಡದ ಮಹತ್ವನ ಭಾಳ ಐತಿ, ನಿಮಗೂ ಗೊತ್ತೈತಲ್ರಿ, ಇಲ್ಲ ಅನ್ನಂಗಿಲ್ಲ. ಸ್ಟಾಕ್ ಅಂತ ಇಟ್ಕೊಂಡ್ಬಿಡ್ತೇವೆ ನಾವು ನೀರು ಮೊದ್ಲೇಕ ತುಂಬಿಸಿ ಸಿಂಟ್ಯಾಕ್ಸ್ನಾಗ. ಇದು ಮುನ್ನೂರು ರೂಪಾಯಿ ಕೊಟ್ಟು ಒಂದು ನಾ ಮೂರು ಗಿಡ ನಾಲ್ಕು ಗಿಡ ತೊಗೊಂಡಿದ್ವಿ. ಒಂದು ಹತ್ತಲಿಲ್ಲ, ಮೂರು ಗಿಡ ಹತ್ತಿದ್ವು. ನಮ್ಮ ಮನೆ ಮುಂದಂತೂ ನೋಡ್ರಿಲ್ಲ ತುಳಸಿ ಗಿಡ ಬೇಜಾನ್ ಅದಾವೆ, ಸಿಕ್ಕಾಪಟ್ಟೆ ಅದಾವು. ನನಗಂತೂ ಅಷ್ಟು ಖುಷಿ ನೋಡಿರಿ. ಕಿತ್ತು ಕಿತ್ತೆಲ್ಲ ಒಗ್ಯಂಗಿಲ್ಲ, ಬೇಕಂದ್ರೂ ಹತ್ತಂಗಿಲ್ಲ ತುಳಸಿ ಗಿಡ. ನಮ್ಮ ಮನೆ ಮುಂದೆ ಅಷ್ಟು ಹಾಕೊಂಡ ತುಳಸಿ ಗಿಡ ಅದಾವೆ ನೋಡಿರಿ.
ನಾನು ತುಳಸಿ ಗಿಡ ಎಲ್ಲ ಪೂಜೆ ಮಾಡಲ್ಲ, ನಾನು ಅಷ್ಟೇ ಮನೆಯಲ್ಲೆಲ್ಲ ದೇವ್ರದಷ್ಟೇ ಪೂಜೆ ಮಾಡ್ತೀನಿ. ಇದು ಎರಡು ವರ್ಷಕ್ಕೆ ನೋಡ್ರಿ ಎಷ್ಟು ಎತ್ತರ ಆಗೈತಿ ಇದು ತೆಂಗಿನ ಗಿಡ. ಮೂರು ವರ್ಷಕ್ಕೆಲ್ಲ ಕಾಯಿ ಬಿಡ್ತಾವಂತ ಕಾಯಿ ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ಸೊ ಸ್ವಲ್ಪ ಕಾಯಿ ಪಲ್ಯ ಹಾಕೊಂಡ್ರಿ ನೋಡಿರಿ ತುಳಸಿ ಗಿಡ. ಇದು ಕೃಷಿ ಮೇಳದಾಗ ತಂದಿದ್ದ ಗುಲಾಬಿ ಗಿಡ. ಹೌದ್ರಿ, ತುಳಸಿ ಗಿಡ ನೋಡಿರಿ, ಮಹಾಲಕ್ಷ್ಮಿ ತಾಂಡವ ಆಡ್ತಿರ್ತಾಳೆ ಯಾವಾಗಲೂ ಅಂತಾರ. ನನಗೆ ಮನೆ ಮುಂದಂತೂ ಸಿಕ್ಕಾಪಟ್ಟೆ ಹುಟ್ಕೊಂತಾವೆ, ನೀರು ಹಾಕ್ಲಿಕ್ಕೂ ಹುಟ್ಕೊಂತಾವೆ. ಮಳೆಗಾಲಕ್ಕಂತೂ ಜಾಸ್ತಿ. ಇದು ಬದ್ನೆ ಗಿಡ ಹಚ್ಕೊಂಡು ನಾನು ಮನೆ ಪೂರ್ತಿಕ ಇಬ್ಬರೇ ಇರೋದ್ರಿಂದ ಬದ್ನೆಕಾಯಿ ಹಚ್ಕೊಂಡೀನಿ. ಇನ್ನು ಬದ್ನೆಕಾಯಿ ನೆಕ್ಸ್ಟ್ ಡ್ರೇ ಮಾಡ ಅಗಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಈಗ ಅಗಿ ಮಾಡ್ಕೊಂಡು ಜಾಗ ಜಗ್ಗ ಐತಲ್ರಿ, ಮಳೆಗಾಲಕ್ಕೆ ಹಚ್ಕೊಂಡು ಈಗ ಮಾಡೀನಿ ಅಂದ್ರೆ ಅವಾಗ ಕಲ್ಲು ಹಾಕೊಂಡು. ನಮ್ಮ ಪುಟ್ಟ ಬ್ಯಾರ್ಲ್ ಐತೆ ನೋಡಿರಿ, ನಮ್ಮ ಮನೆಯವ್ರಿಗೆ ಒಕ್ಕಲ್ತನ ಮಾಡ್ತಾರೆ. ನ್ಯೂ ಇಯರ್ ಸಮ್ ಹೊಡ್ಯಾಕೆಲ್ಲ ನೀರು ತೊಗೊಂಡು ಹೋಗ್ಬೇಕಲ್ಲ ಹೊಲಕ್ಕೆ, ಅದೆಲ್ಲ ಅನ್ನ. ಇದು ಒಂದು ಚಿಕ್ಕು ಗಿಡ ತೊಗೊಂಡಿದ್ದೆ, ಇದು ಮುನ್ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಎರಡು ವರ್ಷದ್ದಾಯಿತು, ಒಂದೇ ವರ್ಷಕ್ಕೆ ಕಾಯಿ ಬಿಟ್ಟಿತ್ತು ಇದು. ಇವಾಗ ಅಲ್ಲಿ ಐದಾರು ಕಾಯಿ ಬಿಟ್ಟಿದೆ, ದೊಡ್ಡ ದೊಡ್ಡದು ತಿಂದಿದ್ದೀವಿ ನಾವು. ಕಾಯಿ ಬಿಟ್ಟಾಗ ನಾನು ಮತ್ತೆ ತೋರಿಸ್ತೇನಂತ. ಭಾಳ ಸಣ್ಣದೈತ್ರಿ, ಇನ್ನೂ ಅಷ್ಟುಕೊಂಡ ಕಾಯಿ ಬಿಡ್ತಾವು. ಸ್ವಲ್ಪ ಚಿಗುರೆಲ್ಲ ಮುರಿದು ಮುರಿದು ಒಗೆದಿದ್ದೆ ನಾನು. ಇದು ಜಗಲಿ ಮ್ಯಾಗ ಸಿಗ್ತಿದ್ದ ಕಾಯಿನಾರ ದೀಪಾವಳಿಗೆ ಇಟ್ಕೊಂಡಿಟ್ಟಿರ್ತೀವಲ್ಲ ಕಾಯಿ ಚರಿಗೆ. ಇನ್ನು ದಾಳಂಬ್ರಿ ಗಿಡ ನೋಡಿರಿ, ನನ್ನ ಫೇವ್ರೇಟ್ ಹಣ್ಣು. ಹಣ್ಣು ಮ್ಯಾಂಗೋ ಹಣ್ಣು, ಎಲ್ಲರಿಗೂ ಹಣ್ಣು ಇಷ್ಟನೇ ಇಷ್ಟನೇ ಅಂದ್ರೆ ದಾಳಂಬ್ರಿ ಹಣ್ಣು ತಿನ್ನಾಕ ಒಂದು ಸಲ ಮಜಾನ. ಒಂದು ವರ್ಷಕ್ಕೆಲ್ಲ ಬಿಟ್ಕೊಂಡಿದ್ರು. ಇದು ಎರಡು ವರ್ಷದ ಗಿಡ ಆಯಿತು. ಮತ್ತು ಸಿಕ್ಕಾಪಟ್ಟೆ ಹೂವು ಕಾಯಿ ಬಿಟ್ಟಾವು ನೋಡಿರಿ, ಇಷ್ಟು ಹತ್ರ ಆಗೈತಿ. ನೆಕ್ಸ್ಟ್ ಇನ್ನೊಂದು ತೆಂಗಿನ ಗಿಡ. ಇಲ್ಲಿಗೆ ನಮ್ಮ ಜಾಗ ಮುಗೀತು. ಕೊನೆಗೆ ಇದೊಂದು ತೆಂಗಿನ ಗಿಡ ಹಚ್ಕೊಂಡೀನಿ. ಹಿತ್ಲು ಬಾಗ್ಲ್ದಾಗೂ ಇನ್ನೂ ತೆಂಗಿನ ಗಿಡ ಭಾಳ ಅದಾವು. ಅಲ್ಲಿ ಇಲ್ಲಿ ತೊಗೊಂಬಂದು ಹಚ್ಚಿದ್ದು ತೆಂಗಿನ ಗಿಡಗಳು ಅದಾವು. ನೀರಿನ ಶಾರ್ಟೇಜಿಂದ ಕಡಿಮೆನ ಹಚ್ಚೀನಿ, ಇಲ್ಲಿಕಂದ್ರೆ ನಾನು ಸಿಕ್ಕಾಪಟ್ಟೆ ಗಿಡಗಳನ್ನ ಹಚ್ಚಿ ಬೆಳೆಸ್ಬೇಕಂತ ಭಾಳ ಆಸೆ ನನಗೆ. ಗುಬ್ಬಚ್ಚಿಗಳೆಲ್ಲ ಬರ್ತಾವಲ್ಲ ನನಗೆ, ಅದರಲ್ಲೆಲ್ಲ ನೀರು ಹಾಕಿಟ್ಟಿರ್ತೀನಿ ಕೆಳಗಡೆ. ಗುಬ್ಬಿ ನೀರು ಕುಡ್ದು ಹೊಕ್ಕವು, ಕಾಳನ್ನು ಹಾಕಿರ್ತೀನಿ ಅದಕ್ಕೆ ಅವೇ. ಹಾಗಾಗಿ ಗುಬ್ಬಚ್ಚಿಗಳನ್ನು ಭಾಳ ಇಷ್ಟಪಡ್ತೀನಿ. ಇನ್ನು ಪೈಪೆಲ್ಲ ಅಲ್ಲಿ ಇಲ್ಲಿ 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 ಬಿದ್ದು ಜೋರು ಇರೋದಕ್ಕೆ ಪೈಪ್ ಕಿತ್ಕೊಳತ್ತಿತ್ತು. ಪೈಪೆಲ್ಲ ಜೋಡಿಸಿ ಗಿಡಕ್ಕೆಲ್ಲ ಬಿಟ್ಟು ಬಂದೆ. ನಾವು ಇನ್ನೊಂದು ನಳದಾಗೆಲ್ಲ ತುಂಬ್ಕೊತೀವಿ, ಒಳಗಡೆ ನೀರು ಹಾಕ್ಕೊಂತೇವೆ ಅವನ್ನೆಲ್ಲ. ನಮ್ಮದೆಲ್ಲ ಸಿಂಟೆಕ್ಸ್ ನಳ ಅವೆಲ್ಲ ಏನಿಲ್ಲ, ಒಳಗಡೆ ನಾವು ನೀರೇ ತುಂಬ ಹಾಕ್ಕೊಂತೀವಿ ಒಳಗೆ. ಇಷ್ಟೆಲ್ಲ ನಮ್ಮ ಗಿಡಗಳ ಪರಿಚಯ ಐತ್ರಿ. ಇನ್ನು ಗುಲಾಬಿ ಗಿಡ ಅಂತೂ ದುಡ್ಡು ಕೊಟ್ಟು ತೊಗೊಂಬಂದೇ ಇಲ್ಲ, ಹಾಗಾಗಿ ಅವು ಎಲ್ಲ ಹತ್ಕೊಂಡವು. ಆಬಲಿ ಗಿಡನೂ ಹತ್ಕೊಂಡವು. ಒಂದು ಸೆಲ್ಫಿ ತಗೊಂಡೆ ನಾನು. ತೆಂಗಿನ ಗಿಡಕ್ಕೆ ಎಷ್ಟು ನ್ಯಾಚುರಲಾಗಿ ಬರ್ತಾವೆ ನೋಡಿರಿ ಹೊರಗಡೆ ತೊಗೋಬೇಕಾದ್ರೆ. ಬೆಳಗ್ಗೆ ಏಳು ಗಂಟೆ ಆಗಿತ್ತು ಇದೆಲ್ಲ ಮಾಡ್ಬೇಕಂತಂತ ಅಂದ್ಕೊಂಡು ಒಂದು ಸೆಲ್ಫಿ ತೊಗೊಂಡೆ. ಈಗ ನೆಕ್ಸ್ಟ್ ಇನ್ನೊಂದು ಗಿಡ ಅಂದ್ರೆ ನೋಡಿರಿ ಗುಲಾಬಿ ಗಿಡ. ಗುಲಾಬಿ ಯಾರಿಗೆ ಇಷ್ಟ ಇಲ್ಲರಿ ಹೆಣ್ಮಕ್ಳಿಗೆ? ರವಿಚಂದ್ರಗಂತೂ ತುಂಬ ಇಷ್ಟ ಗುಲಾಬಿ. ಮೇಗ ಇದು ಮಾಡಿಬಿಡ್ತಾನೆ. ನನಗೂ ಗುಲಾಬಿ ಅಂದ್ರೆ ಭಾಳ ಇಷ್ಟ. ಈ ಒಂದು ಗುಲಾಬಿ ಹರ್ಕೊಂಡೆ ಆಬಾಲಿ ಗಿಡನೂ ಹಚ್ಚೇನಿ. ಒಂದು ಎರಡು ದಿನಕ್ಕೆ ಎರಡು ಮೂರು ಮೊಳ ಆಗ್ತಾವೆ ಇವೆಲ್ಲ. ಸಿಡು ಸಿಡುತ್ತಂತ ನಾನಾಗಿ ಅಗಿ ಹುಟ್ಕೊಂಡ್ಬಿಡ್ತಾವೆ. ನಾನಂತೂ ತಂದು ಹಚ್ಚೇ ಇಲ್ಲ, ಒಂದೇ ಗಿಡ ಹಚ್ಚಿದ್ದು ಇಷ್ಟೊಂದು ಗಿಡ ಆಗ್ಯಾವ. ಗುಲಾಬಿ ನೋಡ್ರಿ ಎಷ್ಟು ಹಾಕೊಂಡ ಬಿಟ್ಟಾವು, ಕಡ್ದು ಕಡ್ದು ಹಾಕಿದ್ರು ಜಾಸ್ತಿ ಜಾಸ್ತಿ ಗಿಡ ಬಿಟ್ಟಾವು. ಎಷ್ಟು ಬಿಟ್ಟಾವು. ಒಂದು ಗುಲಾಬಿ ಹರ್ಕೊಂಡು ಹೋಗೋಣಂತ್ರಿ. ಬಾಯ್ ಎಲ್ರಿಗೂ. ನಾನು ಇವಾಗ ಇನ್ನೂ ಟೆಂಪಲ್ಲಿಗೆ ಹೋಗ್ಬೇಕು, ಹಿಂಗಾಗಿ ನಾನು ಇವತ್ತಿನ ಬ್ಲಾಗ್ ಬೆಳಗ್ಗೆ ಬ್ಲಾಗ್ ಮುಗಿಸ್ತೀನಿ. ಬಾಯ್ ಬಾಯ್ ರೀ.